पक्का मालूम होता है।
ಇಲ್ಲಿ ನೋಡಿ ಫ್ರೆಂಡ್, ನಮ್ಮ ಅಪ್ಪನ್ಗೆ ಚಾಕು ಇಟ್ಟು ಚುಚ್ಚಿ ಒಳ್ಳೆಯವನು ಒಳ್ಳೆಯವನು ಅಂತ ಹೇಳ್ತೀರಲ್ಲ ನೀವು. ಇಲ್ಲಿ ನೋಡಿ, ಇವನು ಏನ್ ಮಾಡ್ದ ಅಂದ್ರೆ ನನ್ಗೆ ಹೊಡೆದ್ಬಿಟ್ಟು ಹೊಡೆದಿ ನನ್ಗೆ. ಇಲ್ಲೆಲ್ಲ ನೋಡಿ ಗುಂಟ ಎಲ್ಲ ಬಂದಿದೆ ನನ್ಗೆ. ಹೊಟ್ಟೆಗೆಲ್ಲ ಚಾಕು ಎಲ್ಲ ಚುಚ್ಚವನೆ, ನಮ್ಮ ಅಪ್ಪನ್ಗೂ ಚಾಕು ತಗೊಂಡು ಚುಚ್ಚವನೆ.
ಇಲ್ಲ ಇಲ್ಲ.
ನನ್ ಗಂಡ ನನ್ ಮಗ ಇಬ್ರು ಸೇರ್ಕೊಂಡು ಈ ಕೆಲಸ ಮಾಡ್ತವ್ರೆ. ಇಬ್ರು ಸೇರ್ಕೊಂಡು ಅಂತ ನೋಡಿ ನೋಡಿ, ಇವಾಗ ಹೊಡಿತೀನಿ, ಹೊಡಿತೀನಿ ನಿಂಗೆ, ಬಿಡಲ್ಲ ಅಂತ ನಮ್ಮ ಅಪ್ಪನ್ಗೆ ಚಾಕು ಎಲ್ಲ ಚುಚ್ಚಿ ರಕ್ತ ಬರ್ತಿರೋದು.
क्या दीवानी बेटी? नहीं मत क्या वो चुप।
ಕಳೆದ ಕೆಲವು ವರ್ಷಗಳಿಂದ ಯೂಟ್ಯೂಬ್ ಮೀಡಿಯಾ ಅಬ್ಬರಿಸ್ತಾ ಇದೆ. ಉತ್ತಮವಾದ ಕಂಟೆಂಟ್ ಕೊಡ್ತಾ ಇರುವವರು ನಿಜಕ್ಕೂ ಗೆಲುವನ್ನ ಸಾಧಿಸ್ತಾ ಇದ್ದಾರೆ. ಶ್ರಮದಿಂದ ಮಾತ್ರ ಯಶಸ್ಸು ಸಾಧ್ಯ ಎನ್ನುವುದನ್ನ ಹಲವರು ಸೋಷಿಯಲ್ ಮೀಡಿಯಾದಲ್ಲಿ ಇನ್ಫ್ಲೂಯೆನ್ಸರ್ಗಳು ಸಾಬೀತುಪಡಿಸಿದ್ದಾರೆ. ಇನ್ನು ಕೆಲವರು ಸಬ್ಸ್ಕ್ರೈಬ್ಗಳ ಸಂಖ್ಯೆ ಹೆಚ್ಚಿಸಲು ನಾನಾ ಕಸರತ್ತನ್ನು ಕೂಡ ಮಾಡ್ತಾನೆ ಇರ್ತಾರೆ. ಜನರಿಗೆ ದಾರಿ ತಪ್ಪಿಸುವ ಕೆಲಸವನ್ನು ಕೂಡ ಪ್ರಾಮಾಣಿಕವಾಗಿ ಮಾಡ್ತಾರೆ. ಇನ್ನು ಕೆಲವೊಮ್ಮೆ ಅಸಭ್ಯ ಅಶ್ಲೀಲವಾದ ಕಂಟೆಂಟ್ಗಳನ್ನ ಹಾಕ್ತಾ ಇರ್ತಾರೆ. ಈ ಸಾಲಿಗೆ ಈಗ ರೀಲ್ಸ್ Reshma ಅವರು ಕೂಡ ಸೇರ್ಕೊಂಡಿರಬಹುದು. ಹಾಯ್ ಫ್ರೆಂಡ್ಸ್ ಅಂತ ಹೇಳುತ್ತಲೇ ಅನೇಕರ ಗಮನ ಸೆಳೆದಿರುವವರು Reshma. ಆನಂತರ Reels Reshma ಅಂತಾನೆ ಖ್ಯಾತಿಯನ್ನ ಪಡ್ಕೊಂಡ್ರು. ಇವರು ಗಿಚ್ಚಿ ಗಿಲಿಗಿಲಿ ಕಾರ್ಯಕ್ರಮಕ್ಕೂ ಕೂಡ ಹೋಗಿ ಬಂದ್ರು. ಇನ್ಸ್ಟಾಗ್ರಾಮ್ನಲ್ಲಿ ಹೆಚ್ಚು ಕಡಿಮೆ 1.87 ಲಕ್ಷ ಫಾಲೋವರ್ಸ್ಗಳನ್ನ ಇವರು ಹೊಂದಿದ್ದಾರೆ. ಇತ್ತೀಚೆಗೆ ನವೀನ್ ಕುಮಾರ್ ಎಂಬ ವ್ಯಕ್ತಿಯ ಜೊತೆ ಸಾಕಷ್ಟು ರೀಲ್ಸ್ ಅನ್ನ ಮಾಡಿ ಎಲ್ಲ ವಿಡಿಯೋಗಳು ಕೂಡ ಸಿಕ್ಕಾಪಟ್ಟೆ ವೈರಲ್ ಆಗುವಂತೆ ಮಾಡಿದ್ದಾರೆ. ಇಂಥ Reshma ತಮ್ಮ ಮಗ ಮತ್ತು ಗಂಡನ ಮೇಲೆ ಆರೋಪವನ್ನ ಮಾಡಿದ್ದಾರೆ.
पक्का मालूम होता है।
ಇಲ್ಲಿ ನೋಡಿ ಫ್ರೆಂಡ್, ನಮ್ಮ ಅಪ್ಪನ್ಗೆ ಚಾಕು ಇಟ್ಟು ಚುಚ್ಚಿ ಒಳ್ಳೆಯವನು ಒಳ್ಳೆಯವನು ಅಂತ ಹೇಳ್ತೀರಲ್ಲ ನೀವು. ಇಲ್ಲಿ ನೋಡಿ, ಇವನು ಏನ್ ಮಾಡ್ದ ಅಂದ್ರೆ ನನ್ಗೆ ಹೊಡೆದ್ಬಿಟ್ಟು ಹೊಡೆದಿ ನನ್ಗೆ. ಇಲ್ಲೆಲ್ಲ ನೋಡಿ ಗುಂಟ ಎಲ್ಲ ಬಂದಿದೆ ನನ್ಗೆ. ಹೊಟ್ಟೆಗೆಲ್ಲ ಚಾಕು ಎಲ್ಲ ಚುಚ್ಚವನೆ, ನಮ್ಮ ಅಪ್ಪನ್ಗೂ ಚಾಕು ತಗೊಂಡು ಚುಚ್ಚವನೆ.
ಇಲ್ಲ ಇಲ್ಲ.
ನನ್ ಗಂಡ ನನ್ ಮಗ ಇಬ್ರು ಸೇರ್ಕೊಂಡು ಈ ಕೆಲಸ ಮಾಡ್ತವ್ರೆ. ಇಬ್ರು ಸೇರ್ಕೊಂಡು ಅಂತ ನೋಡಿ.
क्या दीवानी बेटी?
ನನ್ನ ಮೇಲೆ ಮತ್ತು ನನ್ನ ಅಪ್ಪನ ಮೇಲೆ ಹಲ್ಲೆ ಮಾಡಿರುವುದಾಗಿ ಹೇಳಿದ್ದಾರೆ. ಸದ್ಯ ಈ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ. ವೈರಲ್ ಆದ ಈ ವಿಡಿಯೋದಲ್ಲಿ ತಮ್ಮ ಪತಿಯತ್ತ ಬೆರಳು ತೋರಿಸುವ ರೀಲ್ಸ್ Reshma, ನೀವೆಲ್ಲ ನನ್ನ ಗಂಡ ಒಳ್ಳೆಯವನು ಒಳ್ಳೆಯವನು ಅಂತ ಹೇಳ್ತಾ ಇರ್ತೀರಾ, ಇಲ್ಲಿ ನೋಡಿ ನನ್ನ ಕಣ್ಣುಗಳಿಗೆ ಗಾಯ ಮಾಡಿದ್ದಾರೆ ಅಂತ ಹೇಳ್ತಾರೆ. ಮುಂದುವರೆದು ನನ್ನ ಅಪ್ಪಂಗೂ ಚಾಕು ಚುಚ್ಚಿದ್ದಾರೆ, ಅವರಿಗೆ ರಕ್ತ ಸುರಿತಾ ಇದೆ ಅಂತ ಹೇಳಿರುವ ರೀಲ್ಸ್ Reshma, ನನ್ನ ಗಂಡ ಮತ್ತು ನನ್ನ ಮಗ ಇಬ್ಬರೂ ಸೇರಿಕೊಂಡು ಈ ಕೆಲಸ ಮಾಡಿದ್ದಾರೆ ಅಂತ ಹೇಳಿದ್ದಾರೆ. ಈ ಸಮಯದಲ್ಲಿ ಇವರ ತಂದೆ ಇಲ್ಲ ಇಲ್ಲ ಅಂತ ಕೂಡ ಹೇಳ್ತಾರೆ. ಈ ವಿಡಿಯೋನ ರೀಲ್ಸ್ Reshma ಅವರು ಸುಮ್ಮನೆ ತಮಾಷೆಗೆ ಮಾಡಿದ್ದಾರಾ ಅಥವಾ ನಿಜಕ್ಕೂ ಅವರ ಮೇಲೆ ಹಲ್ಲೆ ಏನಾದರೂ ನಡೆದಿದೆಯಾ ಅಂತ ಖುದ್ದು ಅವರೇ ಹೇಳಬೇಕಾಗಿದೆ. ಸದ್ಯ ಈ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಸದ್ದು ಮಾಡ್ತಾ ಇದೆ.
पक्का मालूम होता है।
ಇಲ್ಲಿ ನೋಡಿ ಫ್ರೆಂಡ್, ನಮ್ಮ ಅಪ್ಪನ್ಗೆ ಚಾಕು ಇಟ್ಟು ಚುಚ್ಚಿ ಒಳ್ಳೆಯವನು ಒಳ್ಳೆಯವನು ಅಂತ ಹೇಳ್ತೀರಲ್ಲ ನೀವು. ಇಲ್ಲಿ ನೋಡಿ, ಇವನು ಏನ್ ಮಾಡ್ದ ಅಂದ್ರೆ ನನ್ಗೆ ಹೊಡೆದ್ಬಿಟ್ಟು ಹೊಡೆದಿ ನನ್ಗೆ. ಇಲ್ಲೆಲ್ಲ ನೋಡಿ ಗುಂಟ ಎಲ್ಲ ಬಂದಿದೆ ನನ್ಗೆ. ಹೊಟ್ಟೆಗೆಲ್ಲ ಚಾಕು ಎಲ್ಲ ಚುಚ್ಚವನೆ, ನಮ್ಮ ಅಪ್ಪನ್ಗೂ ಚಾಕು ತಗೊಂಡು ಚುಚ್ಚವನೆ.
ಇಲ್ಲ ಇಲ್ಲ.
ನನ್ ಗಂಡ ನನ್ ಮಗ ಇಬ್ರು ಸೇರ್ಕೊಂಡು ಈ ಕೆಲಸ ಮಾಡ್ತವ್ರೆ. ಇಬ್ರು ಸೇರ್ಕೊಂಡು ಅಂತ ನೋಡಿ ನೋಡಿ, ಇವಾಗ ಹೊಡಿತೀನಿ, ಹೊಡಿತೀನಿ ನಿಂಗೆ, ಬಿಡಲ್ಲ ಅಂತ ನಮ್ಮ ಅಪ್ಪನ್ಗೆ ಚಾಕು ಎಲ್ಲ ಚುಚ್ಚಿ ರಕ್ತ ಬರ್ತಿರೋದು.
क्या दीवानी बेटी? नहीं मत क्या वो चुप।